ಎಲ್ಲಿ ಹೊಂಟಿ?
ಅಡ್ಡ ಬಾಯ್ ಹಾಕಿದೆ, ಎಲ್ಲಿ ಅಂದ ಬಿಟ್ಟೆ ಕುಂಡ್ರ ನೀನ. ಎಲ್ಲೆಲ್ಲಿ ಹೊರಗೆ ಹೊಂಟ್ರ ಸಾಕು, ಎಲ್ಲಿ ಹಂಟಿ ಅಂದ ಬಿಡ್ತಿದಿ.
ಎಲ್ಲೆ?
ಇಲ್ಲೇ ಹೊಲಮಠ ಹೋಗಿ ಬರ್ತಾನ.
ಹೊಲ್ಮಠ?
ಹ್ಮ್.
ಹೌದಾ ಗಂಡ, ನೀ ಎಲ್ಲ ಹೊಂಟಿ ನಂಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿ? ಹಾ, ಮನ್ಯಾಗಿಂದ ಐಟಮ್ ಬಾಂಬ್ ಇಟ್ಕೊಂಡ್ ಹೊರಗಿನ್ ಟುಶ್ ಪಟಾಕಿದ್ ಹಿಂದ್ ಹೋಗ್ತಿ ಅನ್ನೋದ್ ನಂಗ್ ಗೊತ್ತಿಲ್ಲ.
ಎಲ್ಲೇ?
ಹೋಗ್ ಹೋಗ್, ಗೊತ್ತೈತ್ ನಂಗ್ ಎಲ್ ಹೊಂಟಿ ಅನ್ನೋದ್.
ಏ ಹುಚ್ಚಮೂಳ, ಹಳೆ ಹುಚ್ಚಮೂಳ, ಬರೀ ಟೂಸ್ ಪಟಾಕ್ಸಿ ಅಂತ ಪಟಾಕ್ಸಿ.
ಹಾ,
ಮೊದ್ಲ ನೀನು ಮಹಾರಾಷ್ಟ್ರದಿಂದ ಬಂದಾಕಿದಿ, ಚಂದ ಕನ್ನಡ ಬರುದಿಲ್ಲ ನಿನಗ.
ಗೊತ್ತೈತ್, ಮಂದಿಗೂ ಗೊತ್ತೈತ್, ನಿಂದೇನ್ ಹೇಳಾತಿ. ಹಂಗಿದ್ರ ನನ್ ಹಿಂದಿಂದ ಯಾಕ್ ಮಹಾರಾಷ್ಟ್ರ ಮಠ ಬಂದಿದ್ದಿ?
ಎಬರ ತಬರ ಎಬರ ತಬರ ಮಾತಾಡ್ಕೊಂಡ್ ಕುಂಡ್ರಬೇಡ ಕನ್ನಡ.
ಎದಕ್ ಬಂದಿದ್ದಿ ಮತ್ತ? ಇಲ್ಲೇ ನೋಡ್ಬೇಕಿತ್, ಎದಕ್ ಮಹಾರಾಷ್ಟ್ರ ಬಂದಿದ್ದಿ?
ಏನ್ ಇಲ್ಲಿ ಹೇಳಿ ಸಿಗದಕ್ ಬಂದಿವಪ್ಪ.
ಹಾ ಬಂದಿ.
ಹಾ.
ಬಿಡ ಚಾಲಿ, ಎರಡ್ ಮಕ್ಕಳ ಅದು ಇನ್ನು ಚಾಲಿ ಬಿಡಾಕ್ ತಯಾರಿಲ್ ನೀ.
ಏ ಹುಚ್ಚಮೂಳ, ಬರೇ ಹುಚ್ಚಮೂಳ, ಅದನ್ನ ಒದ್ರ ಬೇಡ. ಬರೇ ತಲ್ಯಾಗ ಸಮಸ್ಯೆ ಸಮಸ್ಯೆ ನಿನಗ.
ಸಂಶಯ ಸಂಶಯ ಅಲ್ಲ, ನೀ ಮಾಡ್ತಿ ಹಂಗ, ಅದಕ್ಕ ಸಂಶಯ ಬರ್ತೈತಿ.
ಹೊಲಕ್ ಹೊಂಟಣ ಬಾ, ನೋಡ ಬಾ,
ಇಲ್ಲಂದ್ರ ಯಾವಾಗ ಯಾಕ್ ಸಂಶಯ ಮಾಡ್ತಾ?
ಹೊಲದಾಗ ಬಾ, ಹೊಲ ನೋಡಿಕ ಅಲ್ಲಿ.
ಹೊಲ್ದಾಗು ಯಾರ್ಯಾರು ಬರ್ತಾರ ನಂಗ್ ಗೊತ್ತೈತಿ.
ನಿನ್ನ ಕೆಳ ಕೆಳ ಕೆಲ್ಸಕ್ ಹಚ್ಚಿನ ಗೊತ್ತಾಕತ್ತೆ. ಸುಮ್ಮ ಇರ್ಲಿ, ಮಹಾರಾಷ್ಟ್ರದ ಹೆಂಡತಿ ಅಂತ ಸುಮ್ಮ ಆದ್ರ ಇಟ್ಟೆಲ್ಲ ಯಮಕ್ ಮಾಡ್ತಿದೀನಿ.
ಹಾ, ನೀ ಕೆಳಕ್ ಹಚ್ಚಾಕ್ ಹತ್ತಿ.
ಕುಂಡ್ರ.
ಹೋಗ್ ಹೋಗ, ಹೋಗೇನ ಬೆಟ್ಟಾಗ ಬರೋಗ. ಹೊಲ್ದಾಗ ಬಂದಿರ್ತಾವಲ್ಲ ಡಬ್ಬಿ ತಗೊಂಡ.
ನಿನ್ನ ಅಡ್ಡ ಬರ್ತಾನೇನ?
ನಾ ಇಲ್ಲೇ ಮನ್ಯಾಗ ಚಲೋ ಚಲೋ ಅಡ್ಗಿ ಮಾಡಿ ಹಾಕ್ತೇನಲ್ಲ, ಅದ್ ನಿನ್ಗೆ ಇಷ್ಟ ಆಗ್ವಾತ. ಅಲ್ಲಿ ಒಗಿತಾರಲ್ಲ, ಅದ್ ತಿನ್ನಾಕ್ ಹೋಗ್ತೀನಿ ಹೋಗ, ಗೊತ್ತೈತ್ ನನ್ಗ.
ಏ ನಿನ್ನವನು ನಿನ್ನ ನಿನ್ನ ಮೊಟ್ಟ ಹರಿದು ಜೀವ ತಿಂತಾಳೋ ಮಾರಯ್ಯ.
ಜೀವ ತಿಂತಾಳೆ ಇವಂದ. ಹಾ, ಇವನ್ ಚಾಲಿ ನಂಗ್ ಗೊತ್ತಿಲ್ಲ ಏನ? ಮೂರ್ ಮಕ್ಕಳ ತಂದೆ ಆದ್ರನು ಚಾಲಿ ಬಿಡಾಕ್ತಾರ, ಡಾಯ್ ಬೇರೆ ಹಚ್ಕೋತಾನ ಕೇಳಿ ಇವ್ನ್ ಮುಖಕ್. ಒಂದಿನ ಬಿಟ್ ಹೋಗ್ಕೆಸ ಡೈವರ್ಸ್ ಲೆಟರ್ ಕಳ್ಸಿದೆ ಅಂದ್ರ ಎತ್ಕೊಂತ ಬರ್ತಾನ ಮನಿ ಮಠ. ಗೊತ್ತೈತ್ ನನ್ಗೂ ಇವಂದ್ ಬುದ್ಧಿ.
ಹಾ ಪರವವ್ರ, ನಿಮ್ಗ ಅತ್ತೆ ಒಂದ್ರ ನಡಿತೈತಲ್ಲ?
ಹೋರೆ. ಯಾಕಲ್ಲ ನಿನಗೆ ನಮ್ಮ ಮಗಳ ಕೊಟ್ಟಿದ್ದೆ ನಾನು, ಏನಲ್ಲ ನೀ
ವಿಡಿಯೋದಾಗ ಅತ್ತೆ ಅಂತನ್ನ ವಿಡಿಯೋದಾಗ ಕರೆ ಕರೆ ಅಲ್ಲ.
ಇದುವೇದಾಗ? ಹಾ ಹಾ
ಹಾ, ನಾ ಹೆಂಗ್ ಹೇಳನ ಹಂಗ ಮಾಡ್ಬೇಕ ಅಲ್ಲಿ ಮತ್ತೆ ಹೇಳೇನ ಹೆಂಗ್ ಗೊತ್ತೈತಿ?
ಹಾ
ಈ ಸದ್ಯ ನಾವು ಬಕ್ರಾ ಕಾರ್ಯಕ್ರಮ ಇದ.
ಹಾ
ಬಕ್ರಾ ಕಾರ್ಯಕ್ರಮ ಅಂದ್ರೆ ಇಲ್ಲಿ ಮಂಜು ಅಂತೇಳಿ ಒಬ್ಬ ಅದಾನ ಇಲ್ಲಿ.
ಹಾ ಹಾ
ಅವ್ರಿಬ್ರು ಗಂಡ ಹೆಂಡತಿ ಅದಾರ. ಹೆಂಡತಿ ಒಣ ಸಂಶಯ, ಬರೀ ಗಂಡನ ಮ್ಯಾಲ ಒಣ ಸಂಶಯ ಪಡ್ತತೆ.
ಹಾ.
ಅಲ್ಲಿ ಹೋಗಿ ಏನ್ ಓತ್ ಮಾಡೋದು ಗೊತ್ತೈತಿ? ನೀನು ನನ್ನ ಮಗಳನ್ನ ಮದ್ವಿ ಮಾಡ್ಕೋತಾನ ಅಂದಿದ್ದ, ಯಾವಾಗ ಮಾಡ್ಕೋತಾನ ಅಂತ ಕೇಳುದಟ್ಟ.
ಇಲ್ಲ ಏಯ್, ನನ್ನ ಮಗಳ ಯಾಕೆ ಮದುವೆ ಮಾಡ್ಕೊಂತ ನೀ?
ವಿಡಿಯೋದಾಗ ಈ ತನಗೋಡ್ದ ಜಗಳ ಹತ್ತಿ ಬಿಡ್ತತಿ ತಗೋಲ್ಲ, ಫುಲ್ ಫೈಟಿಂಗ್ ಖತರ್ನಾಕ್ ಸೀನ್ ಆಕತೆ.
ಇದುವೇದಾಗ? ಹಾ ಹಾ ಆಯ್ತು ಆತೆ.
ಹಾ
ಮತ್ ತಡಿ, ನನಗ 500 ರೂಪಾಯಿ ಕೊಡ್ತಿಲ್ಲ ನೀ? ಮತ್ತ ಮಾತ ಕೊಡ್ದವ್ರ ಯಾಕೆ ಅಲ್ಲ?
ಕೊಡ್ತೇನೆ ವಾ, ಕೊಡ್ತೇನೆ. ವಿಡಿಯೋ ಮುಗಿದ ಕೂಡ 500 ರೂಪಾಯಿ ತಗೊಂಡ ಬಿಡ್ನಿ.
ಸರ್ ಮತ್ ನಮ್ ಪೇಮೆಂಟ್ ಏನ?
ಹಾ ಬಾ.
ಕೊಡ್ತಾನೆ ಕೊಡ್ತಾನೆ, ಪೇಮೆಂಟ್ ಎಲ್ಲಾರ್ದು ಕೊಡತಾನ.
ಅಲ್ಲಿ ಮತ್ ಕೇಳ್ರಿ, ಮತ್ ಆಮೇಲೆ ನಮ್ದು ಅಂದಿರಿ.
ಹಾ ಇಲ್ಲಿ ಬಾ, ಇಲ್ಲಿ ಈಗ ಸ್ಟಾರ್ಟಿಂಗ್ ಒಂದ್ ಸೀನ್ ಹಿಡ್ಕೊ.
ಹಾ ಇಲ್ಲಿಂದ.
ಪರವ್ ಇಲ್ಲಿಂದ್ರ ನೀ. ಹಾ ರೆಡಿ?
ಸರಿ,
ಹಾ ಹಾ ರೆಡಿ ರೆಡಿ.
ಒಂದ್ ಮಿನಿಟ್ ಒಂದ್ ಮಿನಿಟ್.
ಸ್ಟಾರ್ಟ್ ಮಾಡ್ಕೊಲ್ಲ ಏನ?
ತಡ್ರಿ, ಏನ ತಡ್ರಿ ಅನ್ನಟ ಫೋಕಸ್ ನೋಡ್ಕೋಬೇಕ ನಾವ.
ಹಾ ನೋಡ್ಕೋ. ಸ್ಟಾರ್ಟಾ?
ಆಕ್ಷನ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತಿನ ದಿವಸ ಏ ಮುಕ್ಕಳಾನ ಕೈ ತೆಗಿಬಲ್ಲ ಅದನ್ನ
ಏ ಸರ, ಇವೆಲ್ಲ ಡೈಲಾಗ್ ಹೊಡ್ಯಾಕ್ ಹೋಗ್ಬೇಡ್ರಿ, ವಿಡಿಯೋದಾಗ ಕಮೆಂಟ್ ಬೀಳ್ತಾವ ನೋಡ್ರಿ.
ತೈಲಾಗಲ್ಲ ಮರ ಕರೆ ಕರೆ ಇಟ್ಕೊಂಡಿದ್ದಿ ಹಿಂದ್ ಕೈ ಅದನ್ನ ತೆಗಿ ಅಂತ ಹೇಳತನ.
ನೀವು ಅದ್ನ ಕೊಡಕ್ ಹೋಗಿರಿ, ಡೈಲಾಗ್ ಹೊಡ್ರಿ ನೀವು.
ಹಾ ರೆಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. 2 ತಿಂಗಳದಾಗ ನಾ ಏನನ್ನು ತೋರಿಸ್ತಾನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಡೀ ದಿವಸ ಏನ್ ಮಾಡ್ತಿದ್ವಿ ನಾವು, ಸಿಟಿ ಒಳಗ ಬಕರಾ ಕಾರ್ಯಕ್ರಮ ಮಾಡ್ತಿದ್ವು. ಒಂದ್ 100 ವ್ಯೂಸ್ನೂ ಬರ್ಲಿಲ್ಲ. ಅದ್ರ ಸಲುವಾಗಿ ಇವತ್ತ ಹಳ್ಳಿಗೆ ಬಂದವು ಬಕರಾ ಮಾಡಕಂತೇಳಿ. ಇಲ್ಲಿ ಮಂಜು ಅವ್ರ ಫ್ಯಾಮಿಲಿ ಐತಿ, ಅವ್ರ ಮನಿಗ್ ಹೋಗ್ಕವು, ಅಲ್ಲಿ ಬಕ್ರಾ ಹೆಂಗ ಮಾಡ್ತಾವು ನೋಡಂತೀರ ಬರ್ರಿ. ರೆಡಿ ಪರವ ಏನ್ ಹೇಳೋಣ?
ರೆಡಿ ರೆಡಿ.
ಹಾ ಕೊಡ್ತಾನೆ ವಾ ಕೊಡ್ತಾನೆ.
500 ರೂಪಾಯಿ ಕೊಡ್ಬೇಕಮ್ಮ. ಬಾ.
ಕಟ್ ಮಾಡೋದಿ ಕಟ್ ಮಾಡೋದಿ
ಕಟ್ ಮಾಡ್ಬೇಕ್ರಿ, ಹೇಳ್ಬೇಕ್ರಿ ನೀವು ಮುಗಿತಂತ ಹೇಳ್ಬೇಕ. ಹಂಗ ಕಟ್ ಮಾಡ್ರಿ, ಹೆಂಗ್ ಕಟ್ ಮಾಡುದ್ ನಾವ?
ಕಟ್ ಮಾಡ. ಅಲ್ಲಿ ಇದನ್ನೂ ಕ್ಯಾಮ್ರಾ ಮಾಡ್ಕೊಂಡ ಬಿಟ್ಟು ಎಡಿಟಿಂಗ್ ನ ಕಟ್ ಮಾಡ್ಕೊ. ಅದನ್ನ 500 ರೂಪಾಯಿ ಕೇಳಿದ್ದ.
ಎಡಿಟಿಂಗ್ ಮಾಡ್ತಾ ಮಾಡ್ತಾ ಎಲ್ಲಿ ಹೋಗುದ್ರಿ ಈಗ?
ಹಾ ಬಾ ಇಲ್ಲೇ
ನಂಗೆ ಜಲ್ದಿ ಜಲ್ದಿ ಬಿಡ್ಬೇಕ್ರ, ನಮ್ದು ಕೆಲ್ಸ ಐತ್ ಭಾಳ, ಇನ್ನ ಮತ್ತೆ ಬೇರೆ ಕಡೆ ಹೋಗ್ಬೇಕನ.
ಹೋಗ್ಬಿಡು ಬಲ್ಲಿ, ಹೋಗ್ಬಿಡು ಹೋಗ್ಬಿಡು.
ಬರ್ರಿ
ಅಲ್ಲಲ್ಲಿ ಇದ ಬಂದಿದಿ.
ಬಂದಿದ್ದೇವು.
ಬರ್ರಿ, ಮತ್ ಬರೇ ಮಾತಾಡ್ಕೊಂಡ
ಹಾ
ನೀನ್ ಅರ್ಜೆಂಟ್ ನಮ್ದು 12 ಕೆಲಸ ಇರ್ತಾವ.
ಕುಂದ್ರ ಆಗುದು ಹೋಗುದ.
ಈಗ ಎಮ್ಮಿ ಮೇವ್ ತರ್ಬೇಕ, ಎಮ್ಮಿ ಮೈ ತೊಳ್ಯಾಕ ಹೋಗ್ಬೇಕ, ನಮ್ ದಗದ ದೌಡ್ ಮಾಡ್ಬೇಕ ನಮ್ಮ ಅಂದ್ರ ಬರಲ್ಲ ಮತ್ತ.
ಹಾ,
ಅಲ್ಲವ ಚೆನ್ನಮಾಟ ಏನ್ ಪಗಾರ ಕೊಡ್ತಾರ ನಿಂಗೆ ಹೊಲಕ್ಕೋರ?
ನಂದು ಚೆನ್ನ ಮಾತ ಆಯ್ತಲ್ಲ, ನಾವು 600 ರೂಪಾಯಿ ದುಡಿತೇವ.
600 ರೂಪಾಯಿ.
ಹರೇಗಿಂದ 6, 7ರಿಂದ 9, 11 ಮಟಾನು, 12
ಹಾ
ಇಲ್ಲಿ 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 ನೋಡಿ ಮಾತಾಡ್ರಿ ಇಲ್ಲಿ ನೋಡಿ.
ಮಟಾನು, 12 ಮಟಾನು 300, 12ರಿಂದ 5 ಮಟ 300, 600 ಆತೆ. ದನಕ್ಕ ಮೇವು ಹಾಕತಿ.
ಕ್ಯಾಮ್ರಾ ಇದನ್ನ ಯಾಕೆ ಮಾಡತ್ತಿದೀನಿ?
ಮತ್ ನೀವು ಮಾಡಂದ್ರಲ್ಲ.
ಕ್ಯಾಮ್ರಾ ಇದನ್ನಲ್ಲೋ ಮಾರಾಯಣ, ಹೇಳಿದ ಗಡ್ಡ ಮಾಡೋದು ಬಾ, ನೀ ಎಲ್ಲ ಕ್ಯಾಮ್ರಾ ಮಾಡಕ್ ಹೋಗ್ಬೇಡ.
ಹಾ
ಸಾರಿ ರೇ, ಸಾರಿ.
ಬಾ ಬಾ
ಆಯ್ತು ನಡಿ.
ಕ್ಯಾಮ್ರಾಮನ್.
ಹೇಳಿ ಸರ್.
ಈಗ ಇನ್ನೊಂದು ಕೆಲಸ ಮಾಡ್ರಿ ಹಂಗ. ಈಗ ಹುಡುಗಿ ತಾಯಿ ಪಾತ್ರ ಮಾಡಕ್ಕೆ ಈ ಕಾಳ, ತಂದಿ ಪಾತ್ರ ಮಾಡೋ ಒಬ್ಬ ಸಿಕ್ರ ಜಗಳ ಬಾಳ್ ಚಂದ ಆತತ್ ಅಲ್ಲಿ, ಬಾಳ್ ಚಂದ ಜಗಳ ಆತದ ಅಲ್ಲಿ.
ಹಾ, ಹೌದು ಹೌದು ಹೌದು, ಚಲೋ ಆಕತ್ರಿ.
ಆ ಜಗಳ ಭಾರಿ ಆಕತ್ತ ಅಲ್ಲಿ.
ಖರೆ ತಂದಿ ಪಾತ್ರ ಮಾಡಕ್ ಯಾರು ಬೇಕಲ್ರಿ ಇಲ್ಲಿ ಯಾರ? ಹಾ, ಅದು ಹೌದು ಹೌದು ಹೌದು, ಬರಾಕತ್ತಾನ್ರಿ, ಇಲ್ಲೇ ಬರತಾನ, ಇಲ್ಲೇ ಬರತಾನ, ಇಲ್ಲೇ ಬರ.
ಅಲ್ಲೇ ಬಣ್ಣ ಅದ ನೋಡುವ ಬರಾಕ್ತಾರ. ಅಲ್ಲ ನಮಸ್ಕಾರ ರೀ.
ಹಾ ನಮಸ್ಕಾರ ನಮಸ್ಕಾರ.
ನಾವ ಯೂಟ್ಯೂಬ್ ಚಾನಲ್ದಾರ್ರಿ.
ಯಾವ ಯೂಟ್ಯೂಬ್ ಚಾನಲ್
ನಾ 2 ತಿಂಗಳದಾಗ ಏನನ್ನು ತೋರಿಸ್ತಾನ.
ತೋರ್ಸೋಗ್ಲ ನಿಮ್ ಚಾನಲ್ ಹೆಸರು?
ಯೂಟ್ಯೂಬ್ ಚಾನಲ್ ಹೆಸರು ರೀ. ಹಾ
ಹಾ,
ಹಾ,
2 ತಿಂಗಳದಾಗ ನಾ ಏನನ್ನು ತೋರಿಸ್ತಾನ.
ಈಗ ಏನ್ ಮಾಡುದು, ಏನ್ ತೋರ್ಸ ನೀನು?
ಅಂದ್ರ ಒಂದ್ ಬಕ್ರಾ ಕಾರ್ಯಕ್ರಮ ಮಾಡತ್ತೇವ್ರಿ ನಾವು.
ಹಾ ಮಾಡ್ರಲ್ಲ.
ಅದಕ್ಕೆ ಒಂದ್ ತಂದಿ ಪಾತ್ರ ಮಾಡೋರು ಬೇಕಾಗ್ಯಾರ್ರಿ.
ಹಾ,
ಅದಕ್ಕೆ ನೀವ್ ಬಂದ್ರ ಚಲೋ ಆಕತ್ರಿ.
ನಾ ತಂದಿ ಪಾತ್ರ ಮಾಡಾರಂಗ ಕಾಣತನು.
ವಿಡಿಯೋ ರೀ ಇದ.
ವಿಡಿಯೋನ?
ಹಾ, ವಿಡಿಯೋ ರೀ ಇದ.
ಸರ ಫ್ರೇಮ್ದಾಗು ಚಲೋ ಬರ್ತಾವ್ರಿ ಇವ್ರು.
ಏನಾತೀಗ ನಿಮ್ಗ ಸಬ್ಸ್ಕ್ರೈಬರ್ ಎಷ್ಟ್ ಅದಾರ?
ಹಾ, 122 ಅದಾರ, ನೀವೊಬ್ರಾರ 123 ಆಕತ್ರಿ.
122ದವರು ನಾವೊಬ್ಬ 123 ಆಕತಿ.
ಹ್ಞೂನ್ರಿ
ಈಗೇನ ನಾ ತಂದಿ ಪಾತ್ರ ಮಾಡಕ್ ಬರ್ಬೇಕ, ಚಲೋ ಆಕಿತ್ತು.
ಹ್ಞೂನ್ರಿ, ಬಂದಿದ್ರ ಚಲೋ ಆಕೇತ್ರಿ.
ಹಂಗಾರ ಒಂದ್ ಕೆಲಸ ಮಾಡೋಣ.
ಹಾ
ಈಗ ನಾ ಹುಳಿಗೆ ನೀರ್ ಬಿಟ್ಟನ, ಅಲ್ಲೇ ಎಣ್ಣಿನೂ ಹೊಡ್ಯಾತಾರ. ಎಣ್ಣೆ ಹೊಡ್ಯಾಕ ನೀರ್ ತಂದ್ ಕೊಡೋರ್ ಯಾರಿಲ್ಲ. ಈಗ ನೀವು ಒಟ್ಟು ಬರ್ರಿ, ಸಿನಿಮಾಟ ಆಕತ್ತ ಅದೇನ್ ಭಾಳ ತಗೋದಿಲ್ಲ. ಅಲ್ಲಿ ಎಣ್ಣೆ ಹೊಡ್ಯಾರಿಗೆ ನೀರ್ ತಂದ್ ತಂದ್ ಕೊಡ್ರಿ. ಅದ್ ಮುಗ್ಯಾಣ ನಿಮ್ ವಿಡಿಯೋ ಕಣ ಮಾಡಿ ವಿಡಿಯೋನ ಮಾಡಿಬಿಡು. ಹೆಂಗ್ ಮಾಡೋಣ
ಆತೇನ್ ಹೇಳಿ ಕಳಿಸ್ತೇವ್ ತೋರಿ ನಿಮಗೆ. ಹಾ ಇಲ್ರಿ, ಹೇಳಿ ಕಳಿಸ್ತೇವ್ ತೋರಿ, ಬರ್ತೇವ್ರಿ.
ನೋಡ್ರಿ, ವಿಚಾರ ಮಾಡ್ರಿ. ಬಂದ್ಬಿಟ್ರೆ ವಿಡಿಯೋ ಮಾಡ್ತಾರ ವಿಡಿಯೋ.
ಏನಪ್ಪ ಇವ
ಎಣ್ಣೆ ಹೊಡ್ಯಾಕ ಬಾ, ನೀರ್ ಹಾಸಾಕ ಬಾ.
ಸಾಕ್ ಬಾ, ಕಳೆ ತೆಗ್ಯಾಕ್ ಬಾ.
ಹಾ ಹಾ, ಏನ್ ಹೇಳೇನ, ಅಲ್ಲೇ ಮನಿ ಹೆಸರದು ಎಲ್ಲ ತಿಳ್ಕೊಂಡನ.
ಹಾ
ಮಂಜು ಬುಚುಡಿ ಅಂತೇಳಿ ಅವ್ರ ಮನಿ ಹೆಸರು. ಇಲ್ಲೇ ಹೊಲದಾಗ ಮನಿ ಐತಿ ಅವ್ರದ.
ಸರ್, ಇನ್ನೊಂದ್ರಿ, ಅವ್ರ ಮನ್ಯಾಗ ಯಾವ್ದಾರ ಒಂದು ಹೆಣ್ಮಕ್ಳು ಅದಾರೇನ್ರಿ?
ಹಾ,
ಹುಡುಗಿ ಹುಡುಗಿ ಒಂದ್ ಇದ್ರ ಚಲೋ ಆಕತ್ರಿ ಸರ. ನಾವ್ ಹಂಗ ಯಾಕ್ರಿ
ಕಿಸುವಾಯ ಹುಡುಗಿ ತಗೊಂಡ್ ಏನ್ ಮಾಡವಲ್ಲ ಅಲ್ಲಿ? ಹಾ, ಹುಡುಗಿ ತಗೊಂಡ್ ಏನ್ ಮಾಡವ? ನಮಗೆ ಬೇಕಾಗಿದ್ದು ಅವ್ರಿಬ್ರು ಗಂಡ ಹೆಂಡತಿ ಮಧ್ಯೆ ಜಗಳ ಹಚ್ಚು ವಿಷಯ ಅಷ್ಟ. ಹುಡುಗಿ ತಗೊಂಡ್ ಏನ್ ಮಾಡವ ಅಲ್ಲಿ?
ಇದ್ರ ಚಲೋ ಚಲೋ ಇರ್ತೈತೇನ್ರಿ ಪಾ ಇದ್ರ.
ಹಾ, ಲೋಪಾಡ್ ಹಡ್ಸಿಗಂಡ ಇಂಥವ್ನ ಕ್ಯಾಮ್ರಾಮನ್ ಇಟ್ಕೊಂಡು ನಾನು ಚಾನಲ್ ನಡ್ಸಾತನ್ ಏನ್ ಮಾಡ್ತಿದಿ? ಹಾ, ಒಂದು ವರ್ಷ ಆತ ಅತ್ತೆವ ಚಾನಲ್ ಮಾಡಿ 1 ರೂಪಾಯಿ ಬಂದಿಲ್ಲ ಇನ್ನವರೆಗೂ. ಬರೇ ರೊಕ್ಕ ಹಾಕುದ ಹಾಕುದ ಹಾಕುದ.
ಹಾಕ್ಬೇಕ್ರಿ, ಹಾಕ್ಬೇಕ.
ಹಾ, ಎಟ್ಟಂತ ಹಾಕ್ಬೇಕು?
ಹುಡುಗಿ ಹುಡುಗಿ ಲಪಡ ಗೊತ್ತಿಲ್ಲ ನಿಮ್ಗೆ ಇನ್ನ.
ಏನೋ ಅಂತ ತಿಳ್ಕೊಂಡ ನಾವ. ಈಗ ತಂದಿ ಪಾತ್ರ ಮಾಡಕ್ ಬೇಕು.
ಹೋಗ್ಲಿ, ಅದ್ ನಿಮ್ಗ ಬಿಟ್ಟಿದ್ರಿ.
ಇನ್ನೊಬ್ಬ ಬರತ ನನ್ನ ಅವನೊಬ್ಬನ ಕೇಳೋಣ, ಅವ ಒಲ್ಲೆಂದ ಸುಮ್ಮನ ತಾಯಿ ಪಾತ್ರ ಮೇಲಟ್ಟ ಮುಗಿಸ್ಬಿಡು ನೀ ಅವರ.
ಹಾ ಹಾ, ನಾ ನಡಿತೇನೇನ್ರಿ?
ಕ್ಯಾಮ್ರಾ ಯಾವ ಮಾಡವಲೇ?
ಓ ಸರಿ, ಅವ್ನ್ ತೊಗೊಂಬರ್ರಿ, ಅಣ್ಣ ತೊಗೊಂಬರ್ರಿ.
ಬಾ.
ಬರ್ರಿ ಸರ.
ಹಾ, ಏನಪ್ಪಾ?
ಈಗ ಮುಂದಿನ ಸಲ ಹೆಂಗ್ ಮಾಡೋಣ ಅಂದ್ರ ರೀ, ಈಗ ಮೊಬೈಲ್ಗೆ ಒಂದ್ ಗಿಂಬಲ, ಒಂದ್ ಸ್ಟ್ಯಾಂಡ, ಮತ್ತ ಪ್ಯಾಡ, ಥರ್ಮಾಕೋಲ್ ತಂದ್ಬಿಡೋಣ್ರಿ.
ಹಾ ಹಾ ಅಣ್ಣ ನಮಸ್ಕಾರ.
ಏ
ಹೇಳ್ರಿ, ಏನಂದಿ? ಥರ್ಮಾಕೋಲ ಪ್ಯಾಡ ಅಲ್ಲಿ ಯೂಟ್ಯೂಬ್ ಪೇಮೆಂಟ್ ಅರ ಸ್ಟಾರ್ಟ್ ಆಗಲಿ ಅದ ಮೊದಲ ಸ್ಟಾರ್ಟ್ ಆಗಲಿ, ಆಮೇಲೆ ತರು ನಾವೆಲ್ಲ.
ಒಂದ್ ಸ್ಟ್ಯಾಂಡ್ ಸರ ಇನ್ವೆಸ್ಟ್ ಮಾಡ್ಬೇಕ್ರಿ ಮೊದಲ.
ಹಾ, ಮಾಡೋಣ ಮಾಡೋಣ.
ಮಾತಾಡ್ ಮಾತಾಡ್.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಏನ್ ರೂಪ ನಿಮ್ದು?
ನಾವು
ನಾವು ಯೂಟ್ಯೂಬ್ ಚಾನಲ್ ಅದಾವ್ರಿ.
ಹಾ,
2 ತಿಂಗಳದಾಗ ನಾ ಏನನ್ನು ತೋರಿಸ್ತೇನೆ ಚಾನಲ್
ತೋರ್ಸಲ್ಲ ನಿನ್ಗೆ ಬೇಡ ನಾನ.
ತೋರ್ಸೋದಲ್ರಿ, ಚಾನಲ್ ಹೆಸರದ. ಏನಾಗ್ಬಿಟ್ಟೈತ್ರಿ, ನಾವು ಬಕ್ರಾ ಕಾರ್ಯಕ್ರಮ ಮಾಡ್ತೇವ್ರಿ. ಮೊದಲು ಸಿಟಿ ಹೇಳ್ಬಿಟ್ಟ ಕೇಳ್ರಿ, ಸಿಟಿ ಒಳಗ ಬಕ್ರಾ ಮಾಡ್ತಿದ್ವಿ.
ಹಾ ಮಾಡ.
100 ವ್ಯೂಸು ಬರ್ಲಿಲ್ರಿ, 100 ವ್ಯೂಸು ಬರ್ಲಿಲ್ರಿ. ಅದಕ್ಕೆ ಇವತ್ತ ಹಳ್ಳಿ ಒಳಗೆ ಮಾಡೋಣ ಅಂತೇಳಿ ಬಂದವ್ರಿ.
ವಿಲೇಜ್ ಬ್ಲಾಗ್.
ಹಳ್ಳಿ ಒಳಗೆ ಬಕ್ರಾ ಕಾರ್ಯಕ್ರಮ ಮಾಡಕಂತೇಳಿ ಬಂದವ್ರಿ. ಅದ್ರ ಸಲುವಾಗಿ ಈಕೆ ಪಾರ್ವತಿ ಅಂತೇಳಿ ಇಲ್ಲಾಕಿನಾರಿ
ಯಾಕವ್ವ ನಿನ್ಗೇನ್ ಹೊಲ್ದಾಗ ದಗದ ಅದಾವ ಇಲ್ಲ ನಿನಗ?
500 ರೂಪಾಯಿ ಕೊಟ್ಟು ಕರ್ಕೊಂಡ್ ಬಂದವ್ರಿ. 500 ರೂಪಾಯಿ ರೀ ಪೇಮೆಂಟ್.
ನಾನು ಖಾಲಿ ಕುಂತಿದ್ದೆ ಮನ್ಯಾಗ ಕಟ್ಟಿ ಮೇಲೆ ಬಂದು ಕರ್ಕೊಂಬಂದ್ರ.
500 ರೂಪಾಯಿ ಕೊಡ್ತಾರಪ್ಪ ಅಂದ್ರು ಬನ್ನಿ.
ಅದಕ್ಕೆ ಏನಾಗ್ಬಿಟ್ಟೈತ್ರಿ ಈಗ, ಈಕೆ ತಾಯಿ ಪಾತ್ರ ಮಾಡ್ತಾಳ್ರಿ, ತಂದೆ ಪಾತ್ರ ಮಾಡೋರೊಬ್ರು ಇಲ್ಲ. ನೀವಟ ಬಂದಿರ ಚಲೋ ಆಕಿತ್ತು.
ಯೂಟ್ಯೂಬ್ದಾಗ.
ಅಯ್ಯೋ
ಚಾವಣಿ ಕಲ್ಲ ಹೋಗೋದ್ ನಮ್ ತೆಲ್ಲೆ ಹೊಡಿತಿದ್ದಿಲ್ಲ.
ಸರ, ನಮ್ದೆಲ್ಲ ಬಾಳ ಐತ್ರಿಪ್ಪ, ನಿಮ್ದೆಲ್ಲ ಮುಗ್ದೈತ್ರಿ.
ಅಯ್ಯಪ್ಪ.
ಇಂಥ ಗಿರಾಕಿಗಳು ಕರ್ಕೊ ಬರ್ಬೇಡ್ರಿ ಜೀವನ.
ಏನು ಅಂತಾರಲ್ಲ, ಎಣದಾವ್ ಏನಕ್ಕ ಹತ್ರ ಹತ್ತು ಗಾಣಿ ದುಡ್ಡು ಹೇಳ್ತಾರ ಇದ್ರದ್ದು ಇದಕ್ಕ ಚಿತ್ತೆ.
ನಡ್ರಿ
ಪಾರ್ವತಿ, ಚಾನಲ್ ಹಿಟ್ ಆತಂತ ತಿಳ್ಕೊ, ನೀನು ಕೈಮ ಬರುತ್ತೆ ನಮಗ.
ಹಾ ಕರ್ನ.
1,000 ರೂಪಾಯಿ ಪೇಮೆಂಟ್. ಹಾ ಕರೀನ, ಹಾ 1,000 ರೂಪಾಯಿ ಪೇಮೆಂಟ್.
ಆಯ್ತು. ಹಾ ಹಾ
ಚಾನಲ್ ಹಿಟ್ ಆತಂದ್ರ.
ಸರ್. ನಾ ಪಾರ್ಟ್ನರ್ ಹೋದಲ್ರಿ ಮತ್ತ ನಾನು ಪಾರ್ಟ್ನರ್ ಮತ್ತೆ ನಿಮ್ಮ ಮೇಲೆ
ಅಲ್ಲ ಕಿಸವಾಯ, ಇಡ್ ದಿವ್ಸ ಖರ್ಚು ಎಲ್ಲ ಮಾಡಿದ್ಯಾರ? ನಾ ಖರ್ಚು ಮಾಡೇನ್, 1 ರೂಪಾಯಿ ಕೊಟ್ಟಿ ಅದ್ರಾಗ ಪಾರ್ಟ್ನರ್ ಅಂತೀವ.
ಪೇಮೆಂಟ್ ಬಂದ ಕೂಡಲೇ ಮುರ್ಕೋರಿ. ನಿಮ್ದೇನ್ ದಾಡಿ.
ಅಲ್ಲಲ್ಲಿ ಇನ್ನ ಅದೇನೋ ಮಾನಿಟೈಸೇಷನ್ ಏನೋ ಅಂತಾರಲ್ಲಿ, ಮಾನಿಟೈಸೇನ ಅದ ಇನ್ನ ಆನ್ ಆಗಿಲ್ಲ, ಇನ್ನ ಪೇಮೆಂಟ್ ಬಂದಿಲ್ಲ.
ಮಾನಿಟೈಸ್ ಮಾನಿಟೈಸ್. ಹಾ
ಪೇಮೆಂಟ್ ಮುರ್ಕೋಬೇಕಂತ ನಿಮಗ.
ನೋಡ್ರಿ, ಮಾನಿಟೈಸ್ ಆನ್ ಆಗ್ಬೇಕಂದ್ರ ಸರಿಯಾಗಿ ವಿಡಿಯೋ ಮಾಡ್ಬೇಕ. ನೀವ್ ಇಂತಿಂತ ಗಿರಾಕಿ ಕರ್ಕೊಂಡ್ ಬಂದ ತಲಿ ಹೊಡಿತೀನಿ, ಕಾಲು ಒಗಿತೀನಿ ಅಂತಾರ ಕರ್ಕೊಂಡ್ ಬರೋರ.
ವಿಡಿಯೋ ಅಂದ್ಮೇಲೆ ಎಲ್ಲಾ ತರ ಇರುದನು.
ಏನ್ ಎಲ್ಲಾ ತರ ಇರೋದು?
ಈಗ ನೋಡಿದ್ಲು ಸಿಟಿ ಒಳಗ ನಮಗ ಸರಿಯಾಗಿ ರೆಸ್ಪಾನ್ಸ್ ಮಾಡ್ಲಿಲ್ಲ ಯಾರು. ಹಳ್ಳಿ ಒಳಗ ಹಂಗಿಲ್ಲ, ಹಳ್ಳಿ ಒಳಗ್ ಭಾರಿ ರೆಸ್ಪಾನ್ಸ್ ಮಾಡ್ತಾರ.
ಹೌದ್ರಿ, ಬರ್ರಿ ಬರ್ರಿ ನಡ್ರಿ ಹೋಗ್ಬಿಡ್ರಿ.
ಹಾ ಏನೋ ರೆಸ್ಪಾನ್ಸ್ ಕರೆಕ್ಟ್ ಇಲ್ಲ? ಹಾ ಕರೆಕ್ಟಾ?
ಬರಬರಿ ರೆಸ್ಪಾನ್ಸ್ ಕರೆಕ್ಟ್ ಕರೆಕ್ಟ್ correct correct.
ಅಂದ್ರೆ ಇಂಗ್ಲೀಷ್ ನನಗೂ ಸರಿಯಾಗಿ ಬರುದಿಲ್ಲ ಅದಕ್ಕ.
ಹಳ್ಳಿ
ಆಯ್ತೆ ಮತ್ತ 1,000 ರೂಪಾಯಿ ಕೊಡ್ತಂತಿಲ್ಲ, ಕೈಯಾಗ ಕೊಟ್ ಕಳ್ಸ್ಬೇಕ ಮತ್ತ.
ಕೊಡ್ತೇನೆ ಅಯ್ಯವ್ವ, ಹಾ ಕೊಡ್ತೇನೆ ನಡಿ.
ಹಾ ಹ್ಮ್ ಬಾ.
ನಮ್ದು ಬಾಯ್ ಆನ್ರಿ.
ಅಲ್ಲಿ ಅತ್ತೆ ಒಂದ್ ಕುಲಿ ಕಲ್ಲು ಹೋಗುದಿವ ಮತ್ ನೀನು
ಇಡುವೆರಾಗಲ್ಲ ಅದ.
ವಿಡಿಯೋದಾಗ.
ಹಾ ಆಯ್ತು.
ಹಾ ವಿಡಿಯೋದಾಗ ಅಟ್ಟ ಬಾ, ಪಟ ಪಟ ಬಾ.
ಹ್ಮ್ ಹಾ ಹ್ಮ್.
ಮುಂದ್ ಹೋಗಿ ಏನ್ ಹರಿಯಾವಲ್ಲಿ.
ತೇಡ್ರಿಪ್ಪ.
ಹಾ ಈಗ ಏನಾತ್ಲಿ? ಹಾ ಈಗ ಕ್ಯಾಮ್ರಾ ಹಿಡ್ಕೊಂಡ್ ಇಲ್ಲೇ ನಿಂದಿರ್ಬೇಕು ನೀ. ಹಾ ಏನ್ ಹೇಳಣ?
ಇದೇನ್ರಿ ಮನಿ?
ಹಾ ಇದ ಮನಿ.
ಹಾನ್
ನಾವು ಪಾರ್ವತಿ ಇಬ್ರು ಅಲ್ಲಿ ಹೋಗ್ತವ.
ಹಾನ್
ಅಲ್ಲಿ ಹೋದ್ ಕೂಡಲೇ ಜಗಳ ಸ್ಟಾರ್ಟ್ ಆಕತೆ.
ಓಕೆ ಓಕೆ.
ಕರೆಕ್ಟಾಗಿ ಕ್ಯಾಮ್ರಾ ಹಿಡಿಬೇಕ. ಕ್ಯಾಮ್ರಾ ಮಾಡತ್ ಮುಂದ ಕುಳಕ ಯಾಕೊಳಕ್ ಹೋಗ್ಬೇಡ.
ಏ ಏನ್ರಿಪ್ಪ ಹಸೆ ಹೆಚ್ಚಿ ಹೊಲಸ ಏನ್ ಮಾತಾಡ್ತೀರಿ ನೀವು ಅಂತವಲ್ಲ?
ನಾನು ಹೊಲಸಟ್ಟ ಮಾತಾಡ್ತಾನ, ಹೊಲಸಿಲ್ಲ. ಏನ್ ಹೇಳೇನ?
ಅಲ್ರಿ, ಮುಕ್ಕಳ್ಯಾಕ ಕೈ ಹಾಕುದು ಯಾವ ನೋಡ್ತಿರ್ತಾನ? ಹಿಂದಿರದ ಕ್ಯಾಮ್ರಾ ಹಿಂದದ.
ಅಲ್ಲ, ಅಕಸ್ಮಾತ್ ಹಿಂದಿನ ಯಾವನ ಕ್ಯಾಮ್ರಾ ಹಿಡದಂದ್ರು ಕಲಿ ಪಿಲಿ ವೈರಲ್ ಆಗಿಬಿಡ್ತಾವ.
ನಾವ್ ವಿಡಿಯೋ ಮಾಡ್ಲು ಹೋಲು
ಹಾ ಏ ಮಾಡ, ಮತ್ತ ಬಾಳ ಬಗ್ಗಿ ಕ್ಯಾಮ್ರಾ ಮಾಡಕ್ ಹೋಗ್ಬೇಡ, ಮನ್ ಸರಿ ಇಲ್ಲ. ಏನ್ ಹೇಳೇನ?
ಅಂದ್ರ ನೀವು ಹೇಳೋ ಅರ್ಥ ಏನದ?
ಹೇಳಾತನ, ನಿನ್ನ ಸೇಫ್ಟಿ ಒಳಗ್ ನೀ ಇರ, ಇಲ್ಲೇ ನಿಂದ್ರ. ಬಾತೇವ್. ಏನ್ ಹೇಳೇನ? ರೆಡಿ ಇಟ್ಕೋಬೇಕ.
ಹಾ ಹಾ ಫೋನ್ ಯಾಕ ಮಾಡ್ಲ್ರು?
ಈಗ ನೀ ಕ್ಯಾಮ್ರಾ ರೆಡಿ ಇಟ್ಕೊಂಬೇಡ. ಮತ್ತೇನ್ ದೊಡ್ಡ ವಿಡಿಯೋ ಕ್ಯಾಮ್ರಾ ತೊಗೊಂಬಂದವೈತಿ, ಫೋನ್ ನೇರ ಮಾಡ್ಬೇಕ.
ಹೋರ್ ಹೋರ್
ಬಾ ಅತ್ತೆ, ಮೈಕ್ ಹಾಕೊಂಡಿಲ್ಲ.
ಹೇಳ್ತಾನ್ರಿ, ಸ್ಟಾರ್ಟ್ ಅಂತ ಹೇಳ್ತಾನ, ಅವಾಗ ಹೋಗ್ಬೇಕು ನೀವು.
ಏ ಸ್ಟಾರ್ಟ್ ಗೀಟ್ ಅನ್ನಕ್ ಹೋಗ್ಬೇಡ, ಗೊರ್ತಕದಲ್ಲಿ ಅದ. ನೀ ಕ್ಯಾಮ್ರಾ ಸ್ಟಾರ್ಟ್ ಇಟ್ಕೊಂಬೇಡ.
ಡೈರೆಕ್ಟ್ ಚಾಲು.
ಬಾ.
ನಮಸ್ಕಾರ, ನನ್ನ ಹೆಸರು ಸಿದ್ದಣ್ಣ, ಇವಳ ಹೆಸರು ಪಾರವ್ವ, ನಾನು ಇವಳ ತಮ್ಮ, ಇವರು ನಮ್ಮ ಅಕ್ಕ. ಈ ಮನೆಯಲ್ಲಿ ಇರುವಂತ ಮಂಜುನಾಥ್ ಅವರು ಇವರ ಮಗಳನ್ನು ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವಿಬ್ಬರು ಮಾತನಾಡಿಕೊಳ್ಳು ಹೋಗುವುದಕ್ಕಾಗಿ ಬಂದಿದ್ದೇವೆ.
ಏನ ಯಬ್ರೇಶಿ, ಮೊದ್ಲ ನಾ ಮರಾಠಿ ಹೆಣ್ಣ, ನಂಗ ನೆಟ್ಗ ಕನ್ನಡ ಗೊತ್ತಾಗೋಲ್. ಅದ್ರಾಗ ಏನ್ ಓದಾಕ್ ಚಾಲು ಮಾಡ್ಬಿಟ್ಟಿ? ಏನ್ ಹೇಳೋದೈತ ನೆಟ್ಗ ಹೇಳ.
ನಾ ಮಾತಾಡಿದ್ ಗೊತ್ತಾಗ್ಲಿಲ್ಲ ಈಗ. ನಮ್ಮ ಹೆಸರು ಸಿದ್ದಣ್ರಿ.
ಹಾ, ಇದ್ರ?
ಈಕೆ ಹೆಸರು ಪಾರವ್ವ.
ಹಾ, ನಾ ಏನ್ ಮಾಡ್ಲಿ?
ಈ ಮನ್ಯಾಗ ಒಬ್ರು ಅದಾರಲ್ರಿ ಮಂಜು ಅಂತ ಹೇಳ್ರಿ.
ಹಾ, ನನ್ನ ಗಂಡ.
ನಿಮ್ ಗಂಡ ಏನ್ರಿ?
ಹಾ, ಅಜ್ಜಿ ಪಿಂಡ.
ಇವ್ರಿಗೊಬ್ಬಾಕಿ ಮಗಳದಾಳ್ರಿ.
ಹಾ, ಇದ್ರ?
ಆಕಿನ ಮದ್ವಿ ಮಾಡ್ಕೋತಾನ ಅಂತ ಹೇಳಿದ್ರಿ ಅವ. ಅದ್ರ ಸಲುವಾಗಿ ಮಾತಾಡ್ಬೇಕಂತ ಹೇಳಿ ಬಂದಿದ್ದೀರಿ. ಎಲ್ಲಿದಾರ್ರಿ ಮಂಜು ಅವರು?
ಅಲ್ಲ ಅಲ್ಲ, ಇದ್ರ ಪೈಲ ಏನಂದಿನಿ?
ಏನ?
ಇವ್ರ ಮಗ?
ಇವ್ರಿಗೊಬ್ಬಾಕಿ ಮಗಳದಾಳ.
ಹಾ,
ಆ ಮಗಳನ್ನೇನೋ ಮದ್ವಿ ಮಾಡ್ಕೋತಾನ ಅಂತ ಹೇಳಿ ಅಂದಿದ್ರಿ. ನೀವು ಅವ್ರ ಹೆಂತೇನ್ರಿ?
ಅಲ್ಲೋ, ನಿನ್ ಆಸ್ತಿತಲ್ಲಿ ಬಸರಿ ಕೊಳ್ಳ ಕಾಣತೈತಿ ತಾಳಿ.
ಅದೇ ಗೊತ್ತಾದ್ರಿ, ಎಲ್ಲ ಹೇಳ್ರಿ ನಮ್ಮ ಮುಂದವ.
ಅಲ್ಲ ಮತ್ ಅಲ್ಲ ಮತ್ ಅವ ಮದ್ವಿ ಮಾಡ್ಕೋತೇನಂತ ಹೇಳಿದಾನ?
ಅಂದ್ರೆ ಏನೋ ನೀವು ಬಾಳ ಕಿರಿಕಿರಿ ಮಾಡ್ತಾರಂತ್ರಿ ಅವಂಗ. ಅದ್ರ ಸಲುವಾಗಿ ಏನ್ ಮಾಡಿದ್ರಿ, ಬಂದ ನಮ್ಮಲ್ಲೆಲ್ಲ ಹಿಂಗ ಹಿಂಗ ಮಾತಾಡಿದಾನ್ರಿ. ನಿಮ್ಗೇನೋ ಡೈವರ್ಸ್ ಕೊಟ್ಟ ಇವ್ರ ಮಗಳನ್ನ ಮದ್ವಿ ಮಾಡ್ಕೋತಾನಂತ್ರಿ. ಅದ್ರ ಸಲುವಾಗಿ ನಮಗೂ ಒಪ್ಪಿಗೆ ಐತ್ರಿ, ನಮಗೂ.
ಡೈವರ್ಸ್ ಕೊಡ್ತಾನಲ್ಲ, ಕೊಡ್ತಾನ.
ಎಲ್ಲಿದಾರ ಈಗ ಅವ್ರಿ?
ಹಾ, ಬರ್ಲಿಲ್ಲ ಈಗ ಮನಿಗ.
ಎಲ್ಲಿದಾರ? ಆ
ನೋಡೋಂಕ್ಯ, ಅವ್ನ್ ಹೆಣ ಕುಂಡ್ರಸ್ಲಿಲ್ಲ ಅಂದ್ರ ನಾನು ಮರಾಠಿ ಹೆಣ್ಣ ಅಲ್ಲ. ಬರ್ಲಿ ಇವತ್ ಮನಿಗ ಅವ.
ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರೆ ಬಿಟ್ಟು ಬಿಡುದ್ರಿ.
ಹಾ, ಬಿಡ್ತಾಳ ಬಿಡ್ತಾಳ.
ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರೆ ಬಿಟ್ಟು ಬಿಡುದ ಅಲ್ಲ ಪಾರವ್ವ?
ಹಾ, ಬಿಡ್ತಾಳ.
ಕರೆಕ್ಟ, ಬರಬ್ಬರಿ ಇದೆ.
ಮಾತಾಡ್ನಿ. ಎದಕ್ ಕರ್ಕೊಂಬಂದವ್ ನಿನ್ನ?
ಇಲ್ಲ ಇಲ್ಲ, ನೀ ಮಾತಾಡಕತ್ತಿ ತಿಳಿಸಿ ಅದಕ್ಕೆ ನಾ ಸುಮ್ಮನೆ ಇದ್ನಿ.
ಮಾತಾಡೀಗ.
ಹಾ, ಮಾಡಿಸ್ಕೊತಾನ.
ನಮಸ್ಕಾರ ರೀ.
ನಮಸ್ಕಾರ. ಏ ಹೋಗ, ಅದಕ್ ನಿಂತಿದ್ದಿ ಚಾ ಮಾಡ್ಕೊಂಬರಾಗ.
ಅಲ್ಲೋ ನನ್ನ ಶೂರ, ನೀ ಏನೋ ಚಾ ಮಾಡ್ಕೊಂಡ್ ಬರ್ತಾಳ ನಿನ್ಗ. ನಿಮ್ ಪೌನರ್ ಬಂದಾರಲ್ಲ, ಅವ್ರು ಚಾ ಮಾಡ್ಕೊಡ್ತಂತಿಲ್ಲ ನಾ. ಹಾ.
ಯಾರು ನೀನೆ?
ಯಾಕ್ರಿ ಗೊತ್ತ ಹತ್ಲಿಲ್ಲ ನಾವಿಬ್ರು?
ನೀ ಯಾರ್ವಾ?
ಅಯ್ಯಯ್ಯ, ಗೊತ್ತಾಗ್ತಿಲ್ಲ ನಿನಗ?
ನಿನ್ನೆ ಬಂದಿರಿ.
ಅಲ್ಲ, ನೀ ಐಶ್ವರ್ಯ ನೀ
ಏ
ಅಲ್ಲ ಅಲ್ರಿ ಮಂಜಣ್ಣವ್ರ, ನಿನ್ನೆ ಬೆಳಿಗ್ಗೆ ಬಂದಿರಿ, ನಮ್ಮ ಪಾರ್ವತಿ ಜಾಸ್ತಿ ಮಾಡತ್ತೇಳಿ 20 ದೋಸೆ ತಿಂದು ಬಂದಿರಿ, ಅದ್ ನೆನಪಿಲ್ಲ?
ಅಮಿತಾಬ್ ಬಚ್ಚನ್ ಗುರ್ತಾ ಹಿಡ್ಯಾಕ? ಏ ನೀನು ಯಾಶಾಗರಣ ದ್ವಾಸಿ ಮೂಡ ಕೊಡ್ರಿ. ಯಾರು ನೀ?
ನಿನ್ನೆ ಬೆಳಿಗ್ಗೆ ಬಂದಿರಲ್ರಿ ಪಾರ್ವತಿ ಮನಿಗೆ.
ಎಲ್ಲಿ ಬಂದಿರಲ್ಲ?
ಹ್ಮ್, ಚಟ್ನಿ ಮಾಡಿ, ಚಟ್ನಿ ಮಾಡಿ, ನಲವತ್ತು ಪಲ್ಯ ಮಾಡಿ, ಬಜ್ಜಿ ಮಾಡೀನಿ, ಸಾಂಬಾರ್ ಮಾಡೀನಿ, ಕುತ್ಕೊಂಡ ಹತ್ತ ಹತ್ತ 15 ದಾಸಿ ತಿಂದಾನ.
ನಿನ್ನೆ ಬೆಳಿಗ್ಗೆ ಬಂದಿರ್ಲ, ತಿಂದನ್ರಿ.
ಅವ್ವ ದ್ವಾಸಿ ಅಲ್ವ ನಿಮ್ಮಿಬ್ಬರ ಮುಖದಾಗ.
ಹ್ಮ್.
ಮತ್ತ ಮೊದ್ಲ ನಾನು ಏನ್ ಸಂಶಯ ಐತಿಲ್ಲ ಅಂತದೆಲ್ಲ ಹೇಳಾಕ್ ಹೋಗ್ಬ್ಯಾಡ್ರಿ.
ಹೇಳಿರ್ಲ ನಮ್ಮ ಮುಂದೆ ನಾನು ಹೆಂಡತಿ ಬಾಳ ಸಂಶಯ ಪಡ್ತಾಳ ಅಂತ ಹೇಳಿರ್ಲ.
ಏ ಮತ್ತ
ನನ್ನ ಹೆಂಡತಿ ಬಾಳ ಸಂಶಯ ಪಡ್ತಾಳು, ಹೆಂಗಿದ್ರು ಈಕಿಗ ಹಬ್ಬಕ್ಕೆ ಮಗಳದಾಳು, ಅಕ್ಕಿನ ಮಾಡ್ಕೋತಾನಂತ ಹೇಳಿ ಬಂದಿರಲ್ಲ ನಿನ್ನೆ.
ಈಕೆ ಮಗಳು ಬೇರೆ ಅದಾಳು.
ಅಲ್ರಿ, ಎಲ್ಲ ಗೊತ್ತೈತಲ್ರಿ ನಿಮಗ, ಗೊತ್ತಿದ್ದ ವಿಷಯ ಐತೆ.
ಏ ಜೋಕುಮಾರ, ನಿಂದ ಅಲ್ಲೇ ಇಟ್ಕೊನಿ, ಇಂತಾವೆಲ್ಲ ನಾಟಕ ನನ್ ಮುಂದೆ ಇಟ್ಕೊಳಕ್ ಹೋಗ್ಬೇಡ.
ಏ ಏ ಹುಚ್ಚ ಮುಳ ಗಪ್ರ ಅವ್ರ ಏನೋ ಹೇಳತ್ತಾರ.
ನಂಗ್ ಗೊತ್ತಿತ್ತ ನೀ ಹೊರಗೆ ಏನೋ ನಾಟಕ ನಡ್ಸಿ ಅನ್ನೋದ್ ಗೊತ್ತಿತ್ತ. ಅದಕ್ಕ ನಾ ಬೆಳಿಗ್ಗೆ ಅಂದೆ ಗೊತ್ತೈತ್ಲಾ, ಹೊರಗಿಂದ ಟುಸ್ ಪಟಾಕಿ ಬೇಕಾಗೈತಿ. ಇದ ಇದ ಈಕಿಗ್ ಮುಖ ನೋಡೋಣ ಗೊತ್ತಾಗತ್ತೆ ಈಕಿ ಮಗ ಎಂತಾಕೆದ ಅಂತ. ಟುಸ್ ಫಸಾಕಿನದ ಅದನ್ನ ನಿಂಗ್ ಬೇಕಾಗೈತಿ. ನಂಗ್ ಗೊತ್ತಿತ್ತ ನೀ ಇಷ್ಟ ಸುಲಭ ಮನುಷ್ಯ ಅಲ್ಲ ಅನ್ನೋದ.
ಅಲ್ಲ ಅವ್ರ ಹುಚ್ಚಮೂಳ ನಿನ್ನ ಬಾಯೋ ಏನದ ಕಟ್ಟಿಗೆದಾಗಿದ್ರು ಒಡದ ಒಡದ ಮೂರ್ ತುಕಡಿ ಹಾಕಿತ್ತ.
ಹಾ, ನಂದ್ ಬಾಯಿ ಕಾಣೋದನಲ್ಲ ನಿಂಗ. ಆಕಿದ ಅವ್ರ ಮಗಳ ಬಾಯಿ ಸುರ ಸುಂದರಿ ಇರ್ಬೋದು, ನಿಂಗ್ ಕಾಣ್ತಿರ್ಬೋದು, ಚಂದ ಕಾಣ್ತಿರ್ಬೋದ್ಲಾ. ನನಗ್ ಈಗ ಬಿಟ್ಟು ಆಕಿ ಮಗಳ ಮಾಡ್ಕೊಳಕ್ ನಿಂತಿಲ್ಲ.
ಏ ಹುಚ್ಚಮೂಳ ಅವ್ರಿಬ್ರು ಯಾವ ಮಧ್ಯ ನನಗ.
ಹಾ, 20 ದೋಸೆ 20 ದೋಸೆ ತಿಂದ್ ಬಂದಿ. ಹಾ, ನಾ ಮನ್ಯಾಗ ಏನಾರ ಮಾಡಿದ್ರ ಅದನ್ನೇನ್ ಮಾಡಿ, ನಾವ್ ರೈತರ ಮಕ್ಕಳು, ನಾವ್ ರೊಟ್ಟಿ ತಿನ್ಬೇಕ. ಈಕಿ ಮನ್ಯಾಗ ಹೆಂಗ ಹೋಗಿ ದೋಸೆ ತಿಂದ್ ಬಂದಿ? ಯಾವ ದೋಸೆ
ಏ ನಿನ್ನ ಹುಚ್ಚ ಮಂಕ್ಯಾದಾಗ ಒದರಬೇಡಿ, ಅದಕ್ಕೆ ಒದರಾತಿದ್ದಿ ವಟ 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 ಒಯ್ತ ಅವ್ರು ಯಾರು ಕೇಳಿ ತಡ್ಕೊಂಡಿಟ್ಟ.
ಯಾವ ಹೋದ್ರತನ? ನಿಮ್ಮ ಆಗೋ ಅತ್ತಿ, ನಿಮ್ಮ ಅಳೆಯ, ಮತ್ತ್ಯಾರ?
ಏ ಸಡಿಸಿಗಂಟ ನೀ ಯಾವ ಹೇಳ್ದೆ ಸುಳ್ಳ ಮೊದ್ಲ ನಾನು ಹೇಳ್ತಿ ವಾಯಿಗೆ ಹತ್ತು ವಜ್ಜ ಐತಿ ಹೋಗಲೇ ಹೇಳಲೆ.
ಗೊತ್ತಾತ್ ಗೊತ್ ಮಂಜಣ್ಣವ್ರ ಗೊತ್ತಾತ್ರಿ. ಕಣ್ಣಾರೆ ನೋಡಿದಲ್ರಿ ನಿಮ್ ಏತ್ ಹೆಂಗ ಅದಾಳ ಅನ್ನೋದು ಕಣ್ಣಾರೆ ನೋಡಿದಲ್ರಿ. ನೀವ್ ಹೇಳಿರಿ
ನೀ ಏನೋ ಕಣ್ಣಾರೆ ನೋಡ್ತಿ, ನೀ ಏನ್ ಕಣ್ಣಾರೆ ನೋಡ್ತಿ?
ಬಿಡ
ಗಂಡ ಅದ ನಾವ್. ಹಾ, ಅವ್ ಇದ್ರ ನಿನ್ಗೆ ಯಾಕೆ ಬರತೈತಿ? ನಿನ್ಗೆ ಯಾಕೆ ಬರತೈತಿ ಅಷ್ಟ? ನಿನ್ಗೇನ್ ನನ್ ಗೊತ್ತಿತ್ತ ನೀ ಇಂಥವಲ್ಲ ಏನೋ ಗೊತ್ತಿತ್ತ ನಂಗ, ಗೊತ್ತಿತ್ತ ನನ್ಗ.
ಏ ಬಿಡಲೆ. ಏನು ಸುಮ್ಮನೆ ಅವ್ರು ಯಾರು ಕೇಳಿ ಸುಮ್ಮನೆ.
ಏನ್ ಕೇಳ್ತಾರ ನಿಂದ?
ಏ ಅದು ಸಿಡಿಸಿಗಂಟ ಯಾರು ಚಂದಗೆ ಹೋದ್ರು ನೀ ಯಾವಕ್ಕ ನಮ್ಮ ಬಾಳೆವನ್ನ ಪೂರಾ ಬಿಟ್ಟಿ ಮಾಡಕ್ ಬಂದಿದ್ದೆ.
ಅದ ರೀ. ನೀನ್ ಹೇಳಿದ್ರೆ ನಿನ್ನೆ ಬಂದಾಗ ಹೇಳಿದ್ರಲ್ರಿ, ನಾನು ಹೇತಿ ಹಂಗ್ ಮಾಡ್ತಾಳ ಹಿಂಗ್ ಮಾಡ್ತಾಳ ಅಂತೇಳಿ ನಾವ್ ನಂಬಿರ್ಕಿಲ್ರಿ ಕರೆ.
ಹಾ, ಗೊತ್ತಿತ್ತ ನನ್ಗ. ಅದಕ್ಕ ನಿನ್ನೆ ರಾತ್ರಿ ಲೇಟ್ ಮಾಡಿ ಬಂದೀನಿ.
ಅಯ್ಯೋ ಯಪ್ಪ, ಸಂಡಾಸ್ಕೊಂಡ್ ಈಗ ಆತಲ್ಲ ಮರ್ಯ. ಅಯ್ಯೋ ಭಾಳ ಆಗಕೈತಿಪ್ಪ ಇದು. ಇವ್ರ ಆಕ್ಟಿಂಗ್ ಮಾಡತ್ತಾರು, ಏನ್ ಮಾಡ್ಲಿ ಮರ್ಯಾನ, ಭಾಳ ಆಕೈತಿಪ್ಪ ಇದು. ಒಂದಿಟ್ಟ ಹೋಗೇ ಬರ್ತಾನ ತಡಿನ.
ಏ ಹುಚ್ಚಮೂಳ ರಾತ್ರಿ ನೀರ್ ಹಾಯ್ಸಿನಿ ಹೊಲ್ದಾಗ
ಓಹೋ, ರಾತ್ರಿ ಯಾರ್ ನೀರ್ ಹಸಕ್ ಹೋಗ್ತಾರ? ರಾತ್ರಿ ಟೈಮ್ ಹೊಲ್ದಾಗ ಸಿಂಗಲ್ ಪೀಸ್ ಇರ್ತೈತೆ. ನೀ ಎಲ್ಲಿ ನೀರ್, ಹಾ, ನೀ ಎಲ್ ನೀರ್ ಹಸಕ್ ಹೊಂಟಿಲ್ಲ ನಂಗ್ ಗೊತ್ತೈತಿ.
ನಾ ಕಂಡೆನ್ಸರ್ ಹಚ್ಚಿರ್ತಾನ.
ಇಂಥದೆಲ್ಲಾ ನಾಟಕ ಇಟ್ಕೊಳಕ್ ಹೋಗ್ಬೇಡ, ನೋಡ್ ಬಾಳಾತ.
ಮಂಜಣ್ಣವ್ರ ನಿಮ್ಮ ಪರಿಸ್ಥಿತಿ ಎಲ್ಲ ನೋಡಿ ನೋರಿ, ನಮಗೂ ಗೊತ್ತಾತ್ರಿ ನೀವ್ ಹೆಂಗ್ ಬದುಕಾತ್ರಿ ಅನ್ನೋದು ಗೊತ್ತಾತಿ.
ಹಾ ಹಾ ಅದಕ್ಕ
ಪಟ್ನಾಕಿಗೆ ಡೈವರ್ಸ್ ಕೊಟ್ಟು ಬಿಡ್ರಿ, ಈಕಿ ಮಗಳನ್ನ ಮದ್ವಿ ಮಾಡ್ಕೊಂಡ್ ಬಿಡ್ರಿ.
ಏ ಜೋಕ್ಮಾರ, ನೀ ಏನ್ ಡೈವೋರ್ಸ್ ಕೊಡೋದ್ ನನಗ ಹೇಳ್ತಿ? ನಾನ ಕೊಟ್ಟು ಹೋಗ್ತೇನೆ ಹೋಗ. ಇವನ್ ಮುಖಕ್ ಯಾರ್ ನಿಂದ್ರಕ್ ರೆಡಿ ಅದಾರ? ನಾನ ಇವತ್ತಿಂದ ಇವತ್ತ ಕೋರ್ಟ್ ಒಳಗ್ ಹೋಗ್ತೇನಿ.
ಏಯ್ ಸುಮ್ಮನೆ, ಏಯ್ ಸುಮ್ಮನೆ ಸೋಮನಿಂದ್ರಿ.
ಹೋಗ ಹೋಗ, ವಕೀಲ ಕರಸ ತೋರಿಸ್ತೇನೆ ನಿಂಗ. ನಾ ಇವತ್ತೇ ಇವತ್ತು ಡಿವೋರ್ಸ್ ಕೊಡ್ಲಿಲ್ಲ ಅಂದ್ರ ನಾನು ಮರಾಠಿ ಹೆಣ್ಣ ಅಲ್ಲ, ನೋಡ್ತೇ.
ಅಲ್ಲ ಏ ಏ ಬಾರೆ ಏ ಏ ವಕೀಲ್ ಕಡೆ ಹೋಗ್ಬೇಡ ಬಾ, ವಕೀಲ್ ಕಡೆ ಅದು
ವಕೀಲ್ ಮನಿಗ ಹೋಗ್ತೇನೆ ಈಗ, ವಕೀಲ್ ಕಡೆನ ಹೋಗ್ತೇನೆ. ಹಾ,
ಏ ಅಕ್ಕ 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 ಅಕ್ಕ
ವಕೀಲ್ ಕಡೆ ಹೋಗ್ಬೇಡ
ಹೋಗ್ ಹೋಗ್
ಯಾಕ ಯಾಕ ಒಂದ ನಿಮಿಷ, ಒಂದ ನಿಮಿಷ,
ಹೋಗ್ಬೇಡ ಈಗ.
ಬಿಡು ಬಿಡು.
ಒಂದ ಬೈಲ್ ಬೈಲ್ ಬೈಲ್, ಒಂದ ನಿಮಿಷ.
ಒಳ ನಡಿ.
ಮತ್ತೇನ್ ಹೇಳ್ತೀಯೋ ಜೋಕ್ಮಾರ್, ಹೇಳೋದೆಲ್ಲ ಹೇಳ್ಬಿಟ್ಟಿಲ್ಲ.
ಸಮಾಧಾನ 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 ಸಮಾಧಾನ.
ಏ ಈಗ ಎಲ್ಲಿ ಸಮಾಧಾನ
ನಮ್ಮನ್ನ ಮಾತಾಡಕ್ ಬಿಡ್ತೀರಿ? ನಮ್ಮನ್ನ ಮಾತಾಡಕ್ ಬಿಡ್ತೀರಿ?
ಮಾತಾಡ್ಸ್ಕೋ, ಮುಂದಿಂದೆಲ್ಲ ಮಾತಾಡ್ಸ್ಕೋ, ಏನೇನ್ ಬೇಕ್ ಏನೇನ್ ಬೇಡ.
ಅಕ್ಕ ಸಮಾಧಾನ ಸಮಾಧಾನ.
ಒದರ್ಬೇಡ ತಡಿ, ಏನ್ ಹೇಳ್ತಾನ ಏನ್ ಹೇಳಿ
ನೀವಿಬ್ರು ಜಗಳ ಮಾಡಕ್ ಹೋಗ್ಬೇಡ್ರಿ. ಪಾಪ ಅವೇನ ಈಕಿ ಮಗಳನ್ನ ಮದ್ವಿ ಮಾಡ್ಕೋತಾನ ಅಂತೇಳಿ ಬಂದಿರ್ಕಿಲ್ಲ, 20 ದಾಸಿನೂ ತಿಂದಿಲ್ಲ. ನಾವ್ ಯಾರು ಅನ್ನೋದು ಪಾಪ ಅವಂಗ್ ಗೊತ್ತಿಲ್ಲ.
ನೋಡ. ಮತ್ ಯಾರ್ಲಿ ನಿಮ್ಮ
ನಾವು ಯೂಟ್ಯೂಬ್ ಚಾನಲ್ದವ್ರಿ.
ಯೂಟ್ಯೂಬ್ ಚಾನಲ್?
ಹೌದ್ರಿ. ನಮ್ ಚಾನಲ್ ಹೆಸರು ಏನ್ ಗೊತ್ತತ್ರಿ? 2 ತಿಂಗಳದಾಗ ನಾ ಏನ್ ಅನ್ನೋದು ತೋರಿಸ್ತಾನ.
ಒಂದ ತಾಯಿನ ತೋರಿಸಿ ಬಿಡ್ಲಿ, ಇನ್ನೇನ್ ಯಾರ್ ತಿಂಗಳಾಗ ತೋರಿಸ್ತಿ. ಮತ್ತ ಸಬ್ಸ್ಕ್ರೈಬ್ ಎಷ್ಟದಾರ ನಿಮ್ಗ?
721 ಅದಾರ್ರಿ, ನೀವೊಬ್ರಾರ 723 ಆಕತ್ರಿ.
223 ನಾ ಮಾಡಿದಾಗ ಅಂದ್ರ ಎಷ್ಟ್ ವರ್ಷ ಚಾನಲ್ ಮಾಡಿನಿ?
ಹಾ ಹಾ, ಒಂದ್ ವರ್ಷ ಆತ್ರಿ.
ರೊಕ್ಕ ಹಿಡ್ಕೊಂಡಿ
1 ರೂಪಾಯಿ ಇಲ್ರಿ.
ಅಲ್ಲಿ ಒಂದ್ ವರ್ಷದಿಂದ ಮಾಡಾಕತ್ತಿದಿ, ಇನ್ನೂ 223 ನಾ ಸಬ್ಸ್ಕ್ರೈಬ್ ಮಾಡಿದಾಗ ಕರೆಕ್ಟ್ ಜಮಾ ಆಕತಿ. ಅಲ್ಲಿ ನಿನಗೇನ ನಾಚಿಕೆ ಮಾನ ಮರ್ಯಾದೆ ಮತ್ ಈ ಮುದುಕಿನ ಹಿಡ್ಕೊಂಡ್ ಬಂದಿದ್ದಿ.
ಅಲ್ಲ
ಅಲ್ರಿ ನೋಡ್ರಿ,
ಅಲ್ಲಿ ಈಕಿಗೆ ಪಗಾರ ಏನು ಕೊಡ್ತೀನಿ? ನಮ್ ಕ್ಯಾಮ್ರಾ ಹೋಗ್ಬಿಡ್, ನನ್ ಕ್ಯಾಮ್ರಾ ಮ್ಯಾನ್ ಇಲ್ಲ ನಾನು
ಕ್ಯಾಮ್ರಾಮನ್ ಇಲ್ಲೇ ಮರಿಗೆ ನಿಂದ್ರಿಸ್ಯಾವ್ರಿ. ಅಂದ್ರ ನೋಡ್ರಿ ಅಣ್ಣ, ಚಾನಲ್ ಮಾಡ್ಬೇಕತ್ರಿ. ಪೈಲಾ ಒಂದ್ ವರ್ಷ ನಾವ್ ಪುಕ್ಸೆಟೆ ದುಡಿಬೇಕ್ರಿ, ಆಮೇಲೆ ರೊಕ್ಕ ಬರ್ತತ್ರಿ ಅದ.
ಬರ್ತೈತೆ ನಿನಗ ದುಡ್ಡು ಅಂತ ಬಿಡುವ, ಅದ ಕ್ಯಾಮ್ರಾ ಮ್ಯಾನ್ ಇಲ್ಲ ನಾನು.
ಹನ್ರಿ. ಪೈಲಾ ರೀ ಸಿಟಿ ಒಳಗ್ ಬಕ್ರ ಕಾರ್ಯಕ್ರಮ ಮಾಡ್ತಿದ್ರು ನಾವ್ ಸಿಟಿ ಒಳಗ್ರಿ.
ಹ್ಞೂ ಮತ್ ಇದೇ ಮತ್ ಹಳ್ಳಿಗೆ ಯಾಕೆ ಬಂದ್ರಿಲ್ಲ
100 ವ್ಯೂಸ್ ಬರ್ಲಿಲ್ರಿ ಅಲ್ಲಿ.
ಸಿಟಿ ಒಳಗ?
ಅಂದ್ರ ಈ ಹಳ್ಳಿ ಒಳಗ್ ಹಿಂಗದು ಯಾರು ಜಗಳ ಮಾಡಂಗಿಲ್ರಿ ಅಲ್ಲಿ.
ಏ ಅಪ್ಪ ಬಿಡು ತಮ್ಮ, ಅದೆಲ್ಲ ಬಿಡ್. ಕ್ಯಾಮ್ರಾ ಮೇಲೆ ಎಲ್ಲದ ನನ್ ಸಾಡಿ ಚಲೋ ಕಾಣತೈತಿ, ನೀನ್ ನೋಡೋಣ.
ನೀವು ಮಸ್ತ್ ಕಾಣತ್ತೀಯ.
ಸುಮ್ಮನೆ ನಿಂದ ಗೊತ್ತೈತ್ ನನ್ಗ.
ಏ ಅಕ್ಕ, ಜಗಳ ಮಾಡಕ್ ಹೋಗ್ಬೇಡ್ರಿ, ಪಾಪ ಅವ್ರ ಅಂತವ್ರಲ್ಲ.
ಅವ ನೀ ಏನ್ ಹೇಳ್ತಿ ತಗೋ ಅವ್ರದ್, ಅದ್ ಬಿಡ್. ಕ್ಯಾಮ್ರಾ ಮ್ಯಾನ್ ಎಲ್ಲದ ನನ್ ಸಾಡಿ ಚಲೋ ಕಾಣತೈತಿ.
ಇಲ್ಲೇ ಅದಾನ ಬರೀ ತೋರಿಸ್ತಾರ, ತೆಳಗ್ ಬಿಡ್ರಿ.
ತಡಿಪ, ನಾನು ಲುಂಗಿ ತಾವ್ ಬಿಡ್ತಾನೆ. ಬಾಳಿ ತೋರ್ಸ, ಬಾ ತೋರ್ಸ.
500 ರೂಪಾಯಿ ತಗೊಂಡಿ ಏನಾರ ಮಾತಾಡ.
ಹುಳ ನೀ ಕರ್ಗ ಕಾಣತ್ತಿದ್ದಿ, ಇನ್ನೇನ್ ಪೌಡರ್ ಹಚ್ಕೊಳ್ದೈತಿ
ಅಲ್ಲ
ಹಾ ನಿಂಗ ಅಲ್ಲಿ ಸುರ್ ಸುಂದರಿ ಬ್ಯಾರೆ
ಏನ್ ಬಂದಿ ಮಾತಾಡ್ತೀನಿ ಗಪ್ಪಿಂಕ.
ಅಲ್ಲ, 500 ರೂಪಾಯಿ ತಗೊಂಡಿದಿ ಅಲ್ರಿ.
ಯಾವಾಗಿರ ಇಷ್ಟ ಆಗಿರ್ಬೋದು.
ನೋಡ್ರಿ, ಈಗೀಗ ಅತ್ತಿ ಪಾತ್ರ ಮಾಡಕ್ 500 ರೂಪಾಯಿ ಕೊಟ್ಟೇನ್ರಿ.
ಬಾ ತುಟ್ಟಾತಿ.
ಅಲ್ಲಿ ಏನಾರ ಮಾತಾಡಿಲ್ರಿ ಈಕಿ?
ಇಲ್ಲ
ನಾ ಎಲ್ಲಾ ತರದ ಮಾತಾಡೀನಿಲ್ಲ, ನೀವು ಇಲ್ಲ ಅಂತ ಹೇಳ್ತಾ ನನಗ.
ಏನ್ ಮಾತಾಡಿದ್ ಬಿಡ ಯವ್ವ,
ಅಲ್ಲಿಂದ ಇಲ್ಲಿ ಮಟ್ಟ ಮಾತಾಡ್ಕೊಂತ ಬಂದೇನೆ.
ನಿನಗೆ ಇದ್ದದ್ದು ಹೇಳ, ಈಕೀಗ 500 ರೂಪಾಯಿ ಕೊಡ ದೊಡ್ಡ ತುಟ್ಟಿನಿ, ಒಂದ್ 100 ರೂಪಾಯಿ ಸಿಗ್ತಾರ್ಲಿ.
ಏನ್ ಮಾಡ್ತೀರಿ ಬರ್ರಿ
ಬಾ, ಇನ್ನೊಂದ್ಸಲ ವಿಡಿಯೋ ಮಾಡುವಾಗ ಹೇಳ, ನನಗೆ ಕರಿಸ್ಕೊಡ್ತಾನ.
ಬರ್ರಿ, ನಮ್ ಕ್ಯಾಮರಾಮನ್ ಇಲ್ಲೇ ಅದಾನ್ ಬರ್ರಿ.
ನಮ್ಮ 60 ಗೈನ್ ಅಂದ್ರ ಸಿಕ್ಕಾಪಟ್ಟಿ ಬರ್ತಾರ ಬಾ.
ಹಾ ಬರ್ರಿ ಬರ್ರಿ ಬರ್ರಿ.
ಎಲ್ಲಿ ನಾನು ಕ್ಯಾಮ್ರಾಮ್ಯಾನ್ ಅಂದಿಲ್ಲ?
ಇಲ್ಲೇ ಇದ್ರಿ, ಇಲ್ಲೇ ನಿಂದ್ರಿಸಿದ್ರಿ.
ಇಲ್ಲೇ ಇದ್ದ ಅವ್ನ ನಿಂದ್ರಿಸಿದೆ, ಅವನ್ನ ನಿಂದ
ಓ ಇಲ್ಲೇ ಇದ್ದ ಈಗಿಲ್ಲ.
ಇಲ್ಲೇ ಸತ್ಯವಾಗ್ಲೂ ಹೇಳ್ತೇನ್ರಿ ಅಣ್ಣ, ಇಲ್ಲೇ ಇದ್ರಿ ಅವ್ ಕ್ಯಾಮ್ರಾ ಮಾಡ್ಕೊಂತ
ಇಲ್ಲ.
ಹೌದು, ಈ ಫೋನ್ ಇಡ ಅಲ್ಲೇ ಕಟ್ಟಿ ಮೇಲೆ ಇಡ.
ಇಲ್ಲೇ ನಿಂತಿದ್ರಿ. ಇಲ್ರಿ ನಾ ಸತ್ಯವಾಗ್ಲೂ ಇಲ್ಲೇ ಇದ್ರಿ ಅವ್ ಕ್ಯಾಮ್ರಾಮನ್.
ಹೌದು, ಈಗಿಲ್ಲ. ಅದು ಇಟ್ಟೋ ಮಟ್ಟ ಇದ್ದ ಈಗಿಲ್ಲ.
ಕ್ಯಾಮ್ರಾಮನ್
ಜಲ್ದಿ ಫೋಕಸ್ ಕರ.
ಕ್ಯಾಮ್ರಾಮನ್.
ಯಾವನ ಮನಿ ಮರಿಬೇಕಂತ ಮಾಡಿದ್ಯಲ್ಲ ಯಾಕೆ ಸವಾಯ್ ಹಡಿಸಿಗಂಡ.
ನೋಡತ್ತೇವ, ಇಂಥ ಕ್ಯಾಮ್ರಾಮನ್ ಕಟ್ಕೊಂಡ ನಾ ಹೆಂಗ ಜೀವನ ನಡೆಸ್ಬೇಕ? ಯಾಕೆ ಹೊಡೆದ್ವಾ?
ಅತ್ತೆ ಬೇಡ ನನಗ, ಹಿಡ್ದೆ ಮುಗ್ದಾತೆ. ರೊಕ್ಕ
ಅಲ್ಲ, ವಿಡಿಯೋ ಎಲ್ಲಿ ಆಗೈತಿ ಇದ?
ಆತ್ ನನಗ್ ಗೊತ್ತಿಲ್ಲ. ನನ್ ರೊಕ್ಕ ಕೊಡ್ಬೇಕೀಗ. 500 ರೂಪಾಯಿ ಏನ್ ಮಾತಾಡಿ ಕರಾರತ್ತಿಲ್ಲ, 500 ರೂಪಾಯಿ ಕೊಡ್ತಾನ ಕೈಯ.
ಇಲ್ಲ ಇಲ್ಲ, ಕೊಡ್ತಾನೆ 500 ರೂಪಾಯಿ. ಈಗ ಮುಂದೆ ಇನ್ನೊಂದ್ ಮಾಡೋ ವಿಡಿಯೋ, ಆ ವಿಡಿಯೋ ಮುಗಿದ್ಮೇಲೆ ಕೊಟ್ಬಿಡ್ತಾನೆ ನಿನಗ.
ಇಲ್ಲ, ಏ ಸರದಿಂದ ಕೊಡ್ ರೊಕ್ಕ.
ಅಲ್ಲ,
ತಾಯಿ ರೊಕ್ಕ ತಗೋ, ಇಲ್ಲ, ತಗೋ ರೊಕ್ಕ.
ಕೊಡ್ತಾನೆ ಹೋಗುವ.
ನೀ ಏನ್ ಹೇಳ್ ನನಗ ಅಟ್ಟ ಕೊಡ್ದ.
ಇವ್ರು ಅಲ್ಲಿ ಮನಿ ಕಡೆನೂ ಇಲ್ಲ. ಓ, ಡೈರೆಕ್ಟರ್ ಇಲ್ಲಿದಾರ.
ಆತೆ, ಇನ್ನ ಮತ್ ಕರಿ.
ಕರಿತೇನೆ ಹೋಗ್ಯವ.
ಹಾ, ಕರಿ, ಮತ್ ಬರ್ತಾನೆ.
ಕ್ಯಾಮ್ರಾಮನ್.
ಡೈರೆಕ್ಟರ್ ಸಾಹೇಬ್ರ ಇಲ್ಲೇ ಅದನ್ರಿ. ನಮಸ್ಕಾರ ರೀ. ಏ, ಅಲ್ಲಿ ಮನಿ ಕಡೆ ಹೋಗಿದ್ನಿ, ಅಲ್ಲೂ ಹಾಕಿಲ್ಲ. ಮುಗೀತು ಶೂಟಿಂಗ?
ಕ್ಯಾಮ್ರಾಮನ್, ನನ್ನ ಕಣ್ಣು ಮುಂದೆ ನಿಂದ್ರ ಹಾಕೋಬೇಡ. ಯೋ, ಎಲ್ಲಿಗೆ ಪಯಣ, ಯಾವುದು ದಾರಿ, ಏಕಾಂಗಿ ಸಂಚಾರಿ.